ಜನರಿಗೆ ರಕ್ಷಣೆ ನೀಡುವಂತಹ ಪೊಲೀಸರಿಗೆ ರಕ್ಷಣೆ ಇಲ್ಲದಂತಾಗ್ತಾ ಇದೆ. ಪೊಲೀಸ್ ಠಾಣೆಗೆನೆ ಮುತ್ತಿಗೆ ಹಾಕ್ತಾರೆ, ಎಸ್ ಪಿ ಕಾರಿಗೆನೆ ಕಲ್ಲು ಹೊಡಿತಾರೆ, ಸಿಕ್ಕ ಸಿಕ್ಕವರ ಮೇಲೆ ಅಟ್ಟಹಾಸ ಮೆರೀತಾರೆ. ಐದು ವರ್ಷಗಳ ಹಿಂದೆ ಕೆಜಿ ಹಳ್ಳಿ ಡಿಜೆ ಹಳ್ಳಿಯಲ್ಲಿ ಗಲಭೆ ಆಗಿತ್ತಲ್ಲ, ಅದೇ ಮಾದರಿಯ ಗಲಾಟೆಯನ್ನು ನಡೆಸಲಾಗಿದೆ. ಅದು ಮುಖ್ಯಮಂತ್ರಿಯವರ ತವರು ಜಿಲ್ಲೆಯಲ್ಲಿ, ಕಾಂಗ್ರೆಸ್ ಶಾಸಕ ತನ್ವೀರ್ ಸೇಠ್ ಅವರ ಕ್ಷೇತ್ರದಲ್ಲಿ ದೊಂಬಿಯನ್ನು ನಡೆಸಿದಂಥವರು ಹಾಗಾದ್ರೆ ಯಾಕೆ ಪೊಲೀಸರನ್ನೇ ಟಾರ್ಗೆಟ್ ಮಾಡಿದ್ರು? ಉದಯಗಿರಿಯಲ್ಲಿ ಇಷ್ಟಕ್ಕೂ ಕಳೆದ ರಾತ್ರಿ ನಡೆದಿದ್ದೇನು, ಇವತ್ತು ನಡೆದಂಥ ರಾಜಕೀಯ ಎಂಥದ್ದು ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ಪೊಲೀಸರ ಮೇಲೇನೆ ಹಲ್ಲೆ, ಪೊಲೀಸರ ಮೇಲೇನೆ ದೌರ್ಜನ್ಯ.
ಅವರು ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಿದ್ದಾರೆ.
ಮೈಸೂರಿನ udayagiri ಉದ್ವಿಗ್ನಗೊಂಡಿದೆ. ಪೊಲೀಸರನ್ನೇ ಕಿಡಿಗೇಡಿಗಳು ಅಟ್ಟಾಡಿಸಿಕೊಂಡು ಹೋಗಿದ್ದಾರೆ. ಮೈಸೂರು ಎಸ್ಪಿ ಕಾರಿನ ಮೇಲೂ ಕಲ್ಲು ತೂರಾಟ ಮಾಡಿದ್ದಾರೆ. ಪೊಲೀಸ್ ಠಾಣೆ ಮುಂದಿದ್ದ ವಾಹನಗಳನ್ನು ಧ್ವಂಸಗೈದಿದ್ದಾರೆ. ಇದಕ್ಕೆಲ್ಲ ಕಾರಣ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದ ಒಂದೇ ಒಂದು ಪೋಸ್ಟ್. ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಕೇಜ್ರಿವಾಲ್ ಈ ಮೂವರ ಫೋಟೋ ಬಳಸಿ ತ್ರೀ ಈಡಿಯಟ್ಸ್ ಅಂತ ಪೋಸ್ಟ್ ಮಾಡಲಾಗಿತ್ತು. ವಾಟ್ಸ್ಆಪ್ ಗ್ರೂಪಿನಲ್ಲಿ ಸುರೇಶ್ ಎಂಬಾತನಿಂದ ಶೇರ್ ಮಾಡಲಾಗಿತ್ತು. ಕೆಲ ಮುಸ್ಲಿಮರಿಂದ udayagiri ಪೊಲೀಸರಿಗೆ ದೂರು ಸಲ್ಲಿಸಲಾಗಿತ್ತು. ವಿವಾದ ಆಗೋ ಮೊದಲೇ ಆರೋಪಿಯನ್ನ ಬಂಧಿಸಿದ್ರು. ಆದ್ರೆ ಹೊಸ ಕಾನೂನು ಕಾಯ್ದೆ ಅಡಿ ಬೇಗ ಬೇಲ್ ಸಿಗತ್ತೆ, ಸ್ಟೇಷನ್ ಬೇಲ್ ಸಿಗತ್ತೆ ಅಂತ ವದಂತಿ ಶುರುವಾಯಿತು. ಆಮೇಲೆ ನಡೆದಿದ್ದೇ udayagiri ಅಶಾಂತಿಯ ವಾತಾವರಣ. ರಾಹುಲ್ ಗಾಂಧಿ, ಕೇಜ್ರಿವಾಲ್, ಅಖಿಲೇಶ್ ಯಾದವ್ರನ್ನ ತ್ರೀ ಈಡಿಯಟ್ಸ್ ಅಂದವನನ್ನ ನಮಗೆ ಒಪ್ಪಿಸಿ ಅಂತ ಇನ್ನೂರಕ್ಕೂ ಹೆಚ್ಚು ಮುಸ್ಲಿಂ ಸಮುದಾಯದವರು ಠಾಣೆ ಮುಂದೆ ಜಮಾಯಿಸಿದ್ರು. ಅಲ್ಲಿ ಆರೋಪಿ ವಿಚಾರಕ್ಕೆ ಸಂಬಂಧಿಸಿದಂತೆ ಪೊಲೀಸರ ಜೊತೆ ಮಾತಿನ ಚಕಮಕಿನೂ ನಡೀತು. ಹೀಗೆ ಜನ ಜಮಾಯಿಸ್ತಿದ್ದಂತೆ ಪೊಲೀಸ್ ಠಾಣೆ ಎದುರು ಮುಸ್ಲಿಂ ಧರ್ಮಗುರುಗಳು ಬಂದ್ರು. ಗಲಾಟೆ ಮಾಡಬೇಡಿ ಅಂತ ಮನವಿ ಮಾಡಿದ್ರು. ಆದ್ರೆ ಅಲ್ಲಿ ನೆರೆದಿದ್ದವರು ಯಾರ ಮಾತನ್ನು ಕೇಳಲಿಲ್ಲ. ಪೊಲೀಸ್ ಠಾಣೆಗೆ ಇನ್ನೂರಕ್ಕೂ ಹೆಚ್ಚು ಜನ ನುಗ್ಗಲು ಹೋದ್ರು. ಆಗ ಪೊಲೀಸರು ಪರಿಸ್ಥಿತಿ ಕೈಮೀರ್ತಿರೋದನ್ನ ಕಂಡು ಲಘು ಲಾಠಿ ಚಾರ್ಜ್ ಮಾಡೋದಕ್ಕೆ ಮುಂದಾದ್ರು. ಪೊಲೀಸರು ಲಾಠಿ ಕೈಗೆತ್ಕೊಳ್ತಿದ್ದಂತೆ ದೊಂಬಿ ಧೂರ್ತರು ಪೊಲೀಸರನ್ನೇ ಟಾರ್ಗೆಟ್ ಮಾಡಿದ್ರು. ಪೊಲೀಸ್ ಠಾಣೆ ಬಳಿಯಿಂದ ಇನ್ನೂರಕ್ಕೂ ಹೆಚ್ಚು ಉದ್ರಿಕ್ತರನ್ನು ಚದುರಿಸ್ತಿದ್ದಂತೆ ಏಕಾಏಕಿ ಪೊಲೀಸರ ಮೇಲೆಯೇ ಕಲ್ಲುಗಳು ತೂರಿ ಬರೋದಕ್ಕೆ ಶುರುವಾಗಿತ್ತು. ಪೊಲೀಸರ ಮೇಲೆ, ಪೊಲೀಸ್ ಠಾಣೆ ಮೇಲೆ ರಾತ್ರಿ ಹೊತ್ತಲ್ಲಿ ದಾಳಿ ನಡೆಸಲಾಗಿದೆ. ಪರಿಸ್ಥಿತಿ ಕೈಮೀರ್ತಿದ್ದಂತೆ ರಾತ್ರೋರಾತ್ರಿ ಹೆಚ್ಚುವರಿ ಭದ್ರತಾ ಪಡೆಗಳು ಮೈಸೂರಿನಿಂದ ಉದಯಗಿರಿಗೆ ಲಗ್ಗೆ ಇಟ್ರು. ಅಶ್ರುವಾಯು ಸಿಡಿಸಿ ಕಲ್ಲು ತೂರಾಟ ಮಾಡ್ತಿದ್ದ ಕಿರಾತಕರನ್ನ ಕಂಟ್ರೋಲ್ ಮಾಡಲು ಪ್ರಯತ್ನಿಸಿದ್ರು. ಇದರ ನಡುವೆ ಪರಿಸ್ಥಿತಿ ಅವಲೋಕನ ಮಾಡಲು ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಆಗಮಿಸಿದ್ರು. ಆದ್ರೆ ಹಿರಿಯ ಅಧಿಕಾರಿಗಳ ಕಾರು ಎಂದು ಗೊತ್ತಿದ್ದೂ ಸಹ ದುಷ್ಕರ್ಮಿಗಳು ಕಾರುಗಳ ಮೇಲೆ ಕಲ್ಲೆಸೆದು ಅಟ್ಟಹಾಸ ಮೆರೆದ್ರು.
ಯಾವಾಗ ಸ್ಥಳದಲ್ಲಿ ಪೊಲೀಸ್ ಪಡೆಗಳು ಹೆಚ್ಚಾಗ್ತಾ ಹೋಯ್ತು, ಕಲ್ಲು ತೂರ್ತಿದ್ದವರೆಲ್ಲ ತಲೆ ಮರೆಸ್ಕೊಂಡ್ರು. ಪರಿಸ್ಥಿತಿ ಹತೋಟಿಗೆ ತಂದ ಖಾಕಿ ರಾತ್ರಿಯೆಲ್ಲ ಗಸ್ತು ಶುರು ಮಾಡಿದ್ರು. ಬೆಳಗಾಗೋದ್ರೊಳಗೆ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿತ್ತು. ಆದ್ರೆ ರಾತ್ರಿಯಾಗಿದ್ದ ಗಾಯ ಮಾಸಿರ್ಲಿಲ್ಲ. ಬೆಳಗೆದ್ದು ನೋಡುವಷ್ಟರಲ್ಲಿ ಪೊಲೀಸರ ಕೆಎಸ್ಆರ್ಪಿ ವಾಹನದ ಗಾಜುಗಳನ್ನೆಲ್ಲ ದುಷ್ಕರ್ಮಿಗಳು ಧ್ವಂಸ ಮಾಡಿದ್ರು. ಪೊಲೀಸರು ಸೀಸ್ ಮಾಡಿ ನಿಲ್ಲಿಸಿದ್ದ ಕಾರುಗಳ ಗಾಜುಗಳು ಪೀಸ್ ಪೀಸ್ ಆಗಿದ್ವು. ರಾತ್ರಿ ಹೊತ್ತಲ್ಲಿ ಮೂಟೆಗಟ್ಟಲೆ ಕಲ್ಲು ತೂರಾಟ ಆಗಿತ್ತು. ಆ ಕಲ್ಲುಗಳನ್ನೆಲ್ಲ ಆರಿಸಿಕೊಂಡ ಪೊಲೀಸರು ಚೀಲದಲ್ಲಿ ತುಂಬಿಟ್ಟಿದ್ರು. ರಾತ್ರಿ ಗಲಭೆಯಲ್ಲಿ ಗಾಯಗೊಂಡಿದ್ದ ಪೊಲೀಸರ ಕಾಲಲ್ಲಿ ಅವರ ಯೂನಿಫಾರ್ಮ್ಗಳ ಮೇಲೆ ರಕ್ತದ ಕಲೆಗಳು ಹಾಗೆ ಕಾಣಿಸ್ತಿತ್ತು. ಕೊನೆಗೆ ಬೆಳಗ್ಗೆ ಎಲ್ಲಾ ಹಿರಿಯ ಪೊಲೀಸ್ ಅಧಿಕಾರಿಗಳು ಉದಯಗಿರಿಗೆ ಬಂದು ರೌಂಡ್ಸ್ ಹಾಕಿ ಘಟನೆ ಬಗ್ಗೆ ಯಥಾವತ್ ವಿವರಣೆ ನೀಡಿದ್ದಾರೆ.
ಅವ್ರಿಗೆ ಬೇ ಜೈಲಿಗೆ ಹೋಗೋದಿಲ್ಲಂತೆ, ಬೇಗ ಬೇಲ್ ಕೊಟ್ಬಿಡ್ತಾರಂತೆ, ಇವೆಲ್ಲೇ ಸ್ಟೇಷನಲ್ಲೇ ಬೇಲ್ ಬಿಟ್ಬಿಡ್ತಾರಂತೆ, ಈ ಥರದ್ದೆಲ್ಲ ಅಪಪ್ರಚಾರಗಳು ಕೆಲವು ಕಡೆ ಆಗಿದೆ. ಏಳು ಜನಕ್ಕೆ ಅದು ಕಲ್ಲೇಟು ಬಿದ್ದಿದೆ. ಮತ್ತು ಯಾರಿಗೂ ಏನು ರಕ್ತಗಾಯ ಯಾರಿಗೂ ಆಗಿಲ್ಲ, ಯಾರು ಕೂಡ ಒಳ ಪೇಷಂಟ್ ಇನ್ ಪೇಷಂಟ್ ಆಗಿ ಯಾರು ಇಲ್ಲ, ಎಲ್ಲರೂ ಔಟ್ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಿದ್ದಾರೆ. ಅದೇ ಅದೇ ಐಡೆಂಟಿಫೈ ಮಾಡೋದು ಪ್ರಕ್ರಿಯೆ ನಡೀತದೆ. ನಿನ್ನೆ ಬೆಳಗ್ಗೆ ಮೂರು ಗಂಟೆವರೆಗೂ ಎಲ್ಲ ಬಂದೋಬಸ್ತಲ್ಲಿದ್ದರು. ಈಗ ಮುಂದಿನ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತಾ ಇದ್ದಾವೆ, ಸ್ಟಾರ್ಟ್ ಮಾಡ್ತಾರೆ. ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಇದ್ರ ಬಗ್ಗೆ ಕೂಲಂಕಷ ತನಿಖೆ ಮಾಡಿ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಕಾನೂನು ಕ್ರಮ ಜರುಗಿಸ್ತೀವಿ.
ಎಡಿಜಿಪಿ ಸಾಹೇಬ್ರೇನೋ ಕಲ್ಲು ತೂರಿದವರನ್ನ ಬಿಡಲ್ಲ ಅಂತಿದ್ದಾರೆ. ಉದಯಗಿರಿಯಲ್ಲಿರೋ ಎಲ್ಲಾ ಸಿಸಿಟಿವಿ ಫೂಟೇಜ್ ಹುಡುಕಾಡ್ತಿದ್ದು ಪೊಲೀಸರ ಮೇಲೆ ಹಲ್ಲೆ ಮಾಡಿದವರ ಹೆಡೆಮುರಿ ಕಟ್ತೀವಿ ಅಂತಿದ್ದಾರೆ. ಸದ್ಯದವರೆಗೂ ಎಷ್ಟು ಜನರನ್ನ ಬಂಧಿಸಿದ್ದಾರೆ ಅಂತ ಗೃಹ ಸಚಿವರು ಮಾಹಿತಿ ಕೊಟ್ಟಿಲ್ಲ. ಇನ್ನು ಗಲಭೆ ಪ್ರಕರಣ ನಡೆಯುತ್ತಲೇ ರಾಜಕೀಯದ ಅಬ್ಬರ ಕೂಡ ಶುರುವಾಗಿದೆ. ಸರ್ಕಾರದ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಮತ್ತೊಂದೆಡೆ ಇದೆಲ್ಲ ಬಿಜೆಪಿ ಆರ್ಎಸ್ಎಸ್ನ ಹುನ್ನಾರ ಎಂದು ಕೈ ನಾಯಕ ಹೇಳಿಕೊಂಡಿದ್ದಾರೆ. udayagiri ಪೊಲೀಸ್ ಠಾಣೆ ಮೇಲೆ ದಾಳಿ, ಪೊಲೀಸರ ಮೇಲೆ ಹಲ್ಲೆ ನಡೆದಿದ್ದು ನಿನ್ನೆ ರಾತ್ರಿ. ಗಲಭೆ ನಡೆದಿದ್ದು ಗೊತ್ತಾಗ್ತಿದ್ದಂತೆ ಬೆಳಗ್ಗೆಯೇ ಮಾಜಿ ಸಂಸದ ಪ್ರತಾಪ್ ಸಿಂಹ ಸ್ಥಳಕ್ಕೆ ಭೇಟಿ ನೀಡಿದ್ರು. ಆದ್ರೆ ಪೊಲೀಸರು ಬಂದ ದಾರಿಯಲ್ಲೇ ವಾಪಸ್ ಕಾರು ಹತ್ತಿಸಿ ಪ್ರತಾಪ್ ಸಿಂಹರನ್ನ ಕಳಿಸಿದ್ರು. ಆಮೇಲೆ ಮಾಜಿ ಸಂಸದರು ಮತ್ತೆ ಬಿಜೆಪಿ ಶಾಸಕರು ಹಾಗೂ ಮುಖಂಡರ ಜೊತೆ ಸ್ಥಳಕ್ಕೆ ಬಂದ್ರು. ಪೊಲೀಸರ ರಕ್ಷಣೆಗೆ ಬಂದಿದ್ದೀವಿ, ಸರ್ಕಾರ ನಿಮ್ಮನ್ನ ರಕ್ಷಣೆ ಮಾಡಲ್ಲ ಅಂತ ಆಕ್ರೋಶ ಹೊರಹಾಕಿದ್ರು. ಹಾಗಿದ್ದರೂ ಪೊಲೀಸರು ಉದ್ವಿಗ್ನ ಸ್ಥಿತಿಯಲ್ಲಿದ್ದ ಉದಯಗಿರಿಯಲ್ಲಿ ರಾಜಕೀಯದ ಮೇಲಾಟಕ್ಕೆ ಅವಕಾಶ ಕೊಡ್ಲಿಲ್ಲ. ಕಡೆಗೆ ವಿಧಾನಸಭೆ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಉದಯಗಿರಿಗೆ ದೌಡಾಯಿಸಿದ್ರು. ಪ್ರತಿಪಕ್ಷ ನಾಯಕರು ಉದಯಗಿರಿಯಲ್ಲಿ ಗಲಭೆ ನಡೆದ ಪ್ರದೇಶದಿಂದ ಪ್ರತ್ಯಕ್ಷ ಮಾಹಿತಿ ಪಡೆದರು. ಪೊಲೀಸರು ಪೊಲೀಸ್ ಠಾಣೆ ಒಳಗೂ ಹೋಗಿ ರಾತ್ರಿ ನಡೆದ ಗಲಭೆಯ ವಿವರ ಪಡೆದರು.
ಇದರ ನಡುವೆ ಗಲಭೆ ನಡೆಯಲು ಪೊಲೀಸರ ತಪ್ಪೇ ಕಾರಣ ಅಂತ ಸಹಕಾರಿ ಸಚಿವರು, ಪೊಲೀಸರ ತಪ್ಪಿಲ್ಲ ಅಂತ ಗೃಹ ಸಚಿವರು ಹಾಗೂ ಮಂತ್ರಿಗಳೇ ಸರಿಯಿಲ್ಲ ಅಂತ ಆರ್ ಅಶೋಕ್ ಆರೋಪ ಪ್ರತ್ಯಾರೋಪ ನಡೆದಿದೆ.
ಈ ಪೊಲೀಸ್ನವರಿಗೆ ಕಾಮನ್ ಸೆನ್ಸ್ ಐತೆ ಇಲ್ಲ ನನಗೆ ಗೊತ್ತಿಲ್ಲ. udayagiri ಇರ್ತಕ್ಕಂಥದ್ದು hundred percent Muslim population area. ಅವನೊಬ್ಬನ್ ತಗೊಂಡೋಗಿ ಆ ಸ್ಟೇಷನ್ಗೆ ಯಾಕೆ ಕರ್ಕೊಂಡು ಹೋಗ್ಬೇಕು? ಬೇರೆ ಸ್ಟೇಷನ್ಗಳು ಇರೋದಿಲ್ಲ ಇವ್ರಿಗೆ. ಇವ್ರಿಗೇನು ಕಾಮನ್ ಸೆನ್ಸ್ ಇದೆಯಾ ಪೊಲೀಸ್ನವ್ರಿಗೆ?
ಯಾರು ತಪ್ಪು ಯಾರು ಸರಿ ಅಂತೇಳಿ ನಾವು ನಿರ್ಧಾರ ಮಾಡೋಕ್ಕಾಗೋದಿಲ್ಲ. ಪೊಲೀಸ್ನವರು ಕಾನೂನು ಪ್ರಕಾರ ಏನು ಮಾಡಿರ್ತಾರೋ ಅದನ್ನ ಮಾಡಿರ್ತಾರೆ. ಒಂದು ವೇಳೆ ಅದು ತಪ್ಪು ಮಾಡಿದ್ರೆ ಅವ್ರ ಮೇಲೂ ನಾವು ಕ್ರಮ ತಗೊಂತೀವಿ.
ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ, ನಾನ್ ಸೆನ್ಸ್ಗಳು, ಕೆಟ್ಟ ಕೆಟ್ಟ ಪದಗಳಲ್ಲಿ ಬೈದಿರೋವಂಥದ್ದು. ಅಂದ್ರೆ ಒಬ್ಬ ಮಂತ್ರಿನೇ ಪೊಲೀಸ್ ಇಲಾಖೆ ಸರಿ ಇಲ್ಲ ಅಂತಂದ್ರೆ ನಾವ್ ಇಷ್ಟು ದಿನದಿಂದ ಏನ್ ಹೇಳಿದ್ರಿ ಹಾಗಾದ್ರೆ? ಒಳಿತು ಮಾಡು ಮನುಷ್ಯ, ನೀ ಇರೋದು ಮೂರು ದಿವಸ ಅನ್ನಂಗೆ ನೀ ಇರೋದು ಆರು ತಿಂಗಳು, ಒಳಿತು ಮಾಡಿ ಹೋಗಿ ಸಿದ್ದರಾಮಯ್ಯನವರೇ, ಈ udayagiri ಪೊಲೀಸ್ ಸ್ಟೇಷನ್ನ ಕಾಪಾಡಿ.
ಸಹಕಾರ ಸಚಿವ ಕೆಎನ್ ರಾಜಣ್ಣ ಅದ್ಯಾವ ರೀತಿಯಲ್ಲಿ ಪೊಲೀಸರದ್ದೇ ತಪ್ಪು ಎಂಬ ತೀರ್ಮಾನಕ್ಕೆ ಬಂದ್ರೋ ಗೊತ್ತಿಲ್ಲ. ಯಾಕಂದ್ರೆ ಗಲಭೆಯಲ್ಲಿ ಏಟು ತಿಂದ ಪೊಲೀಸರದ್ದೇ ತಪ್ಪು ಎನ್ನುವ ಮೂಲಕ ಕಿಡಿಗೇಡಿಗಳಿಗೆ ಇನ್ನಷ್ಟು ಉತ್ತೇಜನವಂತೂ ಮಂತ್ರಿ ಮಾತಿಂದಲೇ ಸಿಕ್ಕಂತಾಗಿದೆ. ಇದರ ನಡುವೆ ಗಲಭೆ ಪ್ರಕರಣದಲ್ಲಿ ದೊಂಬಿಕೋರರನ್ನ ಬಂಧಿಸೋಕೆ ಗೃಹ ಇಲಾಖೆ ಸಿಸಿಬಿಗೆ ಹೊಣೆ ನೀಡಿದೆ. ಇಟ್ಟಾದ್ರೂ ಬಿಜೆಪಿ ನಾಯಕರು ಸುಮ್ಮನಾಗ್ಲಿಲ್ಲ.
ಇವ್ರಿಗೆ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರು ಹುಬ್ಳಿಯಲ್ಲಿ, ಪೊಲೀಸರನ್ನ ಹೊಡೆದ್ರೆ ಹೆಂಗೆ ಅಂತೇಳಿ. ಸಕ್ಸಸ್ಫುಲ್ ಆಯ್ತು, ಆಪರೇಷನ್ ಸಕ್ಸಸ್ ಆಯ್ತು. ಪೊಲೀಸರು ನೋಡಿದ್ರು, ಅಲ್ಲಿರೋ ಅಂತ ಜೀಪನ್ ಸುಟ್ಟಾಕಿದ್ರು, ಹಲ್ಲೆ ಮಾಡಿದ್ರು. ಕೇಸ್ನೇನಾಯ್ತು? ಸಿದ್ದರಾಮಯ್ಯ ಬಂದ್ಮೇಲೆ ಅದನ್ನ ವಾಪಸ್ ತೆಗೆದ್ರು. ಮಾಡಲ್ ಸಿಕ್ತಲ್ಲ, ಅದಕ್ಕೆ udayagiri ನೆಕ್ಸ್ಟು.
ಮತ್ತೊಂದು ಪ್ರಕರಣಕ್ಕೆ ನಾನು ಇದನ್ನ ಹೋಲಿಕೆ ಮಾಡಕ್ ಹೋಗಲ್ಲ. ನಾವು ಕಠಿಣವಾದಂತಹ ಕ್ರಮಗಳು ತಕ್ಷಣ ತಗೊಳ್ಳುವಂತಹ ಕೆಲಸನೂ ಮಾಡಿದ್ದೇವೆ.
ಮೈಸೂರಿನಲ್ಲಿ ಈ ಟಿಪ್ಪು ಸಂತತಿಯವರು ಕಾನೂನನ್ನು ರಕ್ಷಣೆ ಮಾಡುವಂಥ ಪೊಲೀಸರನ್ನೇ ಇವತ್ತು ಅವರಿಗೆ ಉಳಿಗಾಲ ಇಲ್ಲ ಅನ್ನೋ ಒಂದು ರೀತಿ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಇವತ್ತು ಒಂದೊಂದು ಘಟನೆಗಳು ಕೂಡ ಈ ತಾಲಿಬಾನಿ ಸರ್ಕಾರ ಬಂದಿರೋದಂತ ತೋರಿಸ್ತಾ ಇದೆ.
ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿಯನ್ನು ನೀವು ಅರೆಸ್ಟ್ ಮಾಡಿ. You have to arrest this bloody Pratap Simha first. Is the man who is doing all sorts of nonsense and nuisance.
ಹೀಗೆ ಆರೋಪ ಪ್ರತ್ಯಾರೋಪಗಳ ಸರಣಿಯೇ ಈಗ ಶುರುವಾಗಿದೆ. ಇದರ ನಡುವೆ ಕಾಂಗ್ರೆಸ್ ವಕ್ತಾರ ಲಕ್ಷ್ಮಣ್ ಉದಯಗಿರಿಯಲ್ಲಿ ನಡೆದ ಗಲಭೆಗೆ ಆರ್ಎಸ್ಎಸ್ ಹಾಗೂ ಬಿಜೆಪಿಯವರೇ ಕಾರಣ, ಮುಸ್ಲಿಮರ ರೀತಿಯಲ್ಲಿ ಟೋಪಿ ಧರಿಸಿ ಗಲಭೆ ಎಬ್ಬಿಸಿದ್ದಾರೆ ಎಂಬ ಹೊಸ ಬಾಂಬ್ ಸಿಡಿಸಿದ್ದಾರೆ.
ಗಲಾಟೆ ಕಲ್ಲೆಸ್ತಿದೆ ಅನ್ನುವಂಥದ್ದು ಏನು ಆಪಾದನೆ ಇದೆ, ಅದರಲ್ಲಿ ಬಹುತೇಕ ಆರ್ ಎಸ್ ಎಸ್ ಕಾರ್ಯಕರ್ತರು ಟೋಪಿ ಹಾಕೊಂಡು ಮುಸ್ಲಿಂ ಸಮುದಾಯದ ವೇಷವನ್ನು ತೊಟ್ಟು ಬಂದು ಗಲಾಟೆ ಮಾಡಿರುವಂತದ್ದು ನಮಗಿರುವಂತ ಮಾಹಿತಿ.
ರಾಜ್ಯದಲ್ಲಿ ಬಿಜೆಪಿ ಆಡಳಿತದಲ್ಲಿದ್ದಾಗಲೂ ಕಾಂಗ್ರೆಸ್ ಆಡಳಿತ ನಡೆಸುವಾಗ್ಲೂ ಒಂದಲ್ಲ ಎರಡಲ್ಲ ಮೂರು ಬಾರಿ ಪೊಲೀಸ್ ಠಾಣೆಯೇ ಟಾರ್ಗೆಟ್ ಆಗಿದೆ. ಅದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ ಪೋಸ್ಟ್ ಮುಂದಿಟ್ಟು ಪೊಲೀಸರ ಮೇಲೆಯೇ ದಾಳಿ ನಡೆಸಲಾಗುತ್ತಿದೆ.
ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾದರೆ ಅದನ್ನು ಎದುರಿಸಲು ಕಾನೂನು ಇದೆ, ತಪ್ಪಿತಸ್ಥರನ್ನು ಶಿಕ್ಷಿಸಲು ವ್ಯವಸ್ಥೆ ಇದೆ. ಆದ್ರೆ ಹೀಗೆ ಕಲ್ಲು ತೂರಾಟ ನಡೆಸಿ ಪೊಲೀಸರ ಮೇಲೆಯೇ ದಾಳಿ ಮಾಡಿ ಸಮಾಜದಲ್ಲಿ ಭಯದ ವಾತಾವರಣ ಹುಟ್ಟುಹಾಕುವ ಕಿಡಿಗೇಡಿಗಳನ್ನು ಮಟ್ಟ ಹಾಕಬೇಕಿರುವುದು ಈಗ ಸರಕಾರದ ಜವಾಬ್ದಾರಿ. ಕ್ಯಾಮರಾಮನ್ ರಾಹುಲ್ ಜೊತೆ ಪ್ರೇಮ್ ಕುಮಾರ್, ನ್ಯೂಸ್ ಏಟೀನ್, ಮೈಸೂರು.